Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುರೇಶ್, ನಮ್ದು ರಾಣಿ ತೋಟ. ಇಲ್ಲೆಲ್ಲ ಮಳೆ ಬಂದು ರಾತ್ರಿ ಎಲ್ಲ ಮನ್ಯಾಗ ನೀರು ತೂರ್ಬಿಟ್ಟಾವ. ಓಣಾಗ ಅಸಲು ಇರಂಗೇ ಇಲ್ಲ. ಎಲ್ಲ ಗೊಜ್ಜಿನ ನೀರೆಲ್ಲ ಮನ್ಯಾಗ ಬರ್ತಾವ. ಅಸಲು ಮನ್ಯಾಗ ನಿದ್ದೆ ಇಲ್ಲ, ಕರೆಂಟ್ ಇಲ್ಲ, ಎಲ್ಲ ತೊಂದರೆ ಆಗೈತೆ. ಆ ಹೆಣ್ಮಕ್ಳಿಗೆ ನೋಡ್ರಿ, ನೀರು ಎಷ್ಟು ವರ್ಷ ಐತಿ ಹಿಂಗೆ ಐತೆ. ಯಾರ್ಯಾರು ಒಂದ್ ಒಬ್ರು ಇಡ್ಸ್ಕೊವಲ್ಲ, ಯಾವ ಪಾರ್ಟಿ ಅವ್ರು ಇಡ್ಸ್ಕೊಂಬೇಕಲ್ಲ, ಯಾರ್ಯಾರು ಇಡ್ಸ್ಕೊಲ್ಲ. ಬರ್ತಾರ, ಓಟ್ ಹಾಸ್ಕೊಂತಾರ, ಹೋತಾರ. ಈ ನೀರ್ ಪ್ರಾಬ್ಲಮ್ ತೊಂದ್ರೆ, ಈ ಓಣಿ ತೊಂದ್ರೆ ಯಾರು ಇಡ್ಸ್ಕೊಂತ ಇಲ್ಲ. ಸ್ವಲ್ಪ ದಯವಿಟ್ಟು ಯಾರೋ ಒಬ್ರು ಒಳ್ಳೇದ್ ಮಾಡ್ಬೇಕಂತ ದಯವಿಟ್ಟು ಕೇಳ್ತಾ ಇದ್ದೀವಿ.
ನೀವು ಪಾಲಿಕೆ ಸದಸ್ಯರೆಲ್ಲ ಬಂದಿದ್ರಾ?
ಏನ್ ಸರ್?
ಪಾಲಿಕೆ ಮೆಂಬರ್ ಎಲ್ಲ ಬಂದಿದ್ರಾ?
ಯಾರು ಬಂದಿಲ್ಲ.
ಹ್ಮ್
ಹಿಂಗೈತಿ ಓಣಾಗ ಅಂತ ಯಾರು ಬಂದಿಲ್ಲ, ಯಾರು ಕೇಳಿಲ್ಲ. ಇದು ಏನಪ್ಪಾ ಪ್ರಾಬ್ಲಮ್ ಅಂತ ಕೇಳೋರು ಇಲ್ಲ.
ಆಧಾರ್ ಕಾರ್ಡ್ಗೋಸ್ಕರ ಬಂದಿದ್ವಿ ಸರ್.
ಹ್ಮ್
ಬೆ- ನಿನ್ನೆ ರಾತ್ರಿಲಿಂದ ಫುಲ್ ಮಳೆ ಬಂದು ಇದಾಗ್ಬಿಟ್ಟೈತೆ.
ಹ್ಮ್ ಇಲ್ಲಿ ನೀರು ನಿಂತು ಬಿಟ್ಟೆ Ballari ಎಲ್ಲ.
ಹ್ಮ್
ಹಾಂ,
ಹಾಂ, ಎಲ್ಲ ಹೆಂಗಂದ್ರೆ ಹಂಗ ನಿಂದ್ರಕೊಂಡ್ಬಿಟ್ಟಾವ ನೀರೆಲ್ಲ. ಹೆಂಗಂದ್ರೆ ದಾರಿಗಳು ಅಲ್ಲೆಲ್ಲ ಬ ಬಂದಾಗ್ಬಿಟ್ಟಾವ.
ಮಳೆ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ, ಬಾ ಬೇಸ್ ಬಂದೈತೆ ಮಳೆ ಮಾತ್ರ ನಿನ್ನೆ ರಾತ್ರಿ ನಾಲ್ಕು ಗಂಟೆಲಿಂದ.
ಬೆಳಗ್ಗೆ ನಾಲ್ಕು ಗಂಟೆಯಿಂದ.
ನೀವು ನೀವು ಇದಕ್ಕೆ ಬಂದ್ರಿ ಇಲ್ಲಿ?
ಇಲ್ಲಿ ಆಧಾರ್ ಕಾರ್ಡ್ಗೋಸ್ಕರ.
ಏನು ಪ್ರಾಬ್ಲಮ್ ಆಗ್ತದೆ?
ಈ ಚೇಂಜಸ್ ಆಫ್ ಮಾಡಕ್ಕ.
ಇದು ಇದಕ್ಕೆ ನೀವು ಇಲ್ಲಿ ನೀರು.
ಹ್ಞೂ, ಭಾರಿ ನೀರು ಬಂದೈತೆ ಸರ್.
ಹ್ಞೂ
ಇಲ್ಲಿ ಹೋಗಕ್ಕ ದಾರಿ ಕೂಡ ಇಲ್ಲ, ನೀರು ಕೂಡ ಹೋಗೋದಿಲ್ಲ.
ಏ ರಾತ್ರಿ ಏಳು ಗಂಟೆಯಿಂದ.
ನಿನ್ನೆ ನಾಲ್ಕು ಗಂಟೆಲಿಂದ ಬಂದಿದೆ.
ಇಲ್ಲ ಇಲ್ಲ, ರಾತ್ರಿ ಏಳು ಗಂಟೆ, ಬೆಳಗ್ಗೆ ನಾಲ್ಕು ಗಂಟೆವರೆಗೆ ಬಂದಿದೆ. ಭಾರಿ ಸಖತ್ ಮಳೆ.
ಎಷ್ಟು ಗಂಟೆಯಿಂದ ಬಂತು ಸರ್ ಮಳೆ?
ಏಳು ಗಂಟೆಯಿಂದ ಸ್ಟಾರ್ಟ್ ಆಯ್ತು ರಾತ್ರಿ.
ಹಾಂ,
ಬೆಳಿಗ್ಗೆ ನಾಲ್ಕು ಗಂಟೆವರೆಗೆ, ನಾಲ್ಕೂವರೆವರೆಗೆ ಬಿದ್ದಿದೆ ಮಳೆ. ಫುಲ್ ನೀರು ಜಾಮ್ ಆಗಿಬಿಟ್ಟಿದೆ ಕಲೆಕ್ಟರ್ ಆಫೀಸ್ನಾಗೆ.
ಏನು ಹ್ಞೂ
ಹ್ಮ್
ಹಾಂ, ಆಧಾರ್ ಕಾರ್ಡ್ಗೆ ಬಂದರೆ ನಮಗೆ ತೊಂದರೆ ಆಗ್ತದೆ ನೀರಿಂದ, ಲೈನ್ಗೆ ಎಲ್ಲ.
ಹ್ಮ್.
ಅದಕ್ಕೋಸ್ಕರ ನಾವು ಇದು ಮಾಡ್ತಾಯಿದ್ದೆ.
ಹೇಳಾಗಿದೆ ಸರ್ ಮಳೆ?
ಹಲೋ ಸರ್, ನಮಸ್ತೆ. Ballari K S R T C bus ಸ್ಟ್ಯಾಂಡಲ್ಲಿ ನೀರು ಬಂದಿದೆ. ಬ ನೀರು ನಿಂತ್ಬಿಟ್ಟವ. ಬಸ್ಗಳಿಗೆ, ಆಟೋಗಳಿಗೆ ಫುಲ್ ತೊಂದರೆ ಆಗ್ಬಿಟ್ಟಿದೆ. ಜನಗಳಿಗೆ ತಿರ್ಗಾಡಕ್ಕೆ ಆಗವಲ್ದು.
ಅಲ್ಲ, ಎಲ್ಲ ಕಡೆ ಮಳೆ ಬಂದಿದೆ,
ಎಲ್ಲ ಕಡೆ ಫುಲ್ ಮಳೆ ಬಂದಿದೆ.
ಕುಣಿಗಳೆಲ್ಲ
ಹಾಂ, ಕುಣಿಗಳೆಲ್ಲ ತುಂಬಿಟ್ಟವ, ಬ್ರಿಡ್ಜ್ಗಳೆಲ್ಲ ಫುಲ್ ಆಗ್ಬಿಟ್ಟವ.
ಭಾಳ ತೊಂದರೆ ಆಗ್ತದೆ.
ಭಾಳ ತೊಂದರೆ ಆಗಕತ್ತ ಜನಗಳಿಗೆಲ್ಲ.
ನಿಮ್ಮ ಹೆಸರು?
ಕೆ ಮಲ್ಲೇಶಪ್ಪ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.